ಕರ್ನಾಟಕದ ಒಂದು ಆಡಳಿತ ವ್ಯವಸ್ಥೆ ಆಗಲಿ ಅಂತ ಹೇಳಿ. ನಾಗ್ಪುರ್ ಕಾನ್ಫರೆನ್ಸಿಗೆ ಮಾನ್ಯ ಅಧ್ಯಕ್ಷರು 800 ಜನ ಧಾರವಾಡ ಮತ್ತು ಸುತ್ತಮುತ್ತಲಿನ ಜನ ನಾಗ್ಪುರ್ ಕಾನ್ಫರೆನ್ಸಿಗೆ ಹೋದ್ರು. ಆ ನಾಗ್ಪುರ್ ಕಾನ್ಫರೆನ್ಸ್ ನಲ್ಲಿ ಮಾಡಿದ ಒತ್ತಾಯದ ಕಾರಣಕ್ಕಾಗಿ ಆಗಿನ ಕಾನ್ಫರೆನ್ಸ್ ನಲ್ಲಿ ಒಂದು ನಿರ್ಣಯ ಆಯ್ತು. ಏನಾಯ್ತು ಅಂತಂದ್ರ, ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಕಮಿಟಿ ಮಾಡಬೇಕು ಅಂತ ನಿರ್ಣಯ ಆಗಿದ್ದು ನಾಗ್ಪುರ ಕಾನ್ಫರೆನ್ಸ್ ನಲ್ಲಿ. ಅದಕ್ಕೆ ಮೂಲ ಕಾರಣ ಧಾರವಾಡದ ಕರ್ನಾಟಕ ವಿದ್ಯಾರ್ಥಿ ಸಂಘ ಆ ಸಂದರ್ಭದಲ್ಲಿ 800 ಜನ ಹೋಗಿದ್ದು. ಹಂಗಾಗಿ ಸ್ವಾತಂತ್ರ್ಯ ಪೂರ್ವದ ಕಾಂಗ್ರೆಸ್ ಏನಿತ್ತು, ಈಗಿನ ಇಂದಿರಾ ಕಾಂಗ್ರೆಸ್ ಅಲ್ಲ, ಅವಾಗಿನ ಸ್ವಾತಂತ್ರ್ಯ ಹೋರಾಟದ ಕಾಂಗ್ರೆಸ್ ಏನಿತ್ತು, ಅವರು ನಿರ್ಣಯ ತೆಗೆದುಕೊಂಡ್ರು ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಕಮಿಟಿ ಆಗ್ಬೇಕಂತ ಹೇಳಿ. ಇಲ್ಲಿ ನಮ್ಮ ಬೆಳಗಾಂದಲ್ಲಿ ಏನ ಅಧಿವೇಶನ ಆಯ್ತು, ಗಾಂಧೀಜಿಯವರು ಮೊಟ್ಟ ಮೊದಲ ಬಾರಿ, ಏಕೈಕ ಬಾರಿ ಕಾಂಗ್ರೆಸ್ಸಿನ ಅಧ್ಯಕ್ಷರಾದಂತ ವರ್ಷ ಅದು. ಅವರು 1924ರಿಂದ 25ರ ತನಕ ಅವರು ಅಧ್ಯಕ್ಷತೆ ವಹಿಸಿದ್ರು. ಆ ಸಂದರ್ಭದಲ್ಲಿ ಇಲ್ಲಿ ಒಂದು ಕರ್ನಾಟಕ ಯೂನಿಫಿಕೇಶನ್ ಕಾನ್ಫರೆನ್ಸ್ ಅಂತ ಆಯ್ತು. ಕಾಂಗ್ರೆಸ್ಸಿನ ಅಧಿವೇಶನ ಎಲ್ಲಿ ನಡೀತಿತ್ತು ಅದೇ ಮಂಟಪದಲ್ಲೇ ಕರ್ನಾಟಕ ಯೂನಿಫಿಕೇಶನ್ ಕಾನ್ಫರೆನ್ಸ್ ಆಯ್ತು. ಆ ಯೂನಿಫಿಕೇಶನ್ ಕಾನ್ಫರೆನ್ಸ್ನ ಅಧ್ಯಕ್ಷತೆ ಸರ್ ಸಿದ್ದಪ್ಪ ಕಂಬಳಿ ಅವರು ವಹಿಸಿದ್ರು. ಸರ್ ಸಿದ್ದಪ್ಪ ಕಂಬಳಿ ಅವರ ನೇತೃತ್ವದ ಇದರಲ್ಲಿ ಅಖಂಡ ಕರ್ನಾಟಕದ ನಿರ್ಮಾಣ ಆಗ್ಬೇಕನ್ನುವಂತ ರೆಸೊಲ್ಯೂಷನ್ ಆಯ್ತು. ಅದಕ್ಕೆ ಕಾಂಗ್ರೆಸ್ಸಿನ ನ್ಯಾಷನಲ್ ಕಮಿಟಿ, ಮಹಾತ್ಮ ಗಾಂಧಿಯವರ ಅಧ್ಯಕ್ಷತೆ ಇದ್ದಂತ ಕಮಿಟಿ ಅದಕ್ಕೆ ಒಪ್ಪಿಗೆ ಸೂಚಿಸ್ತು. ಅವಾಗನ ಬೆಳಗಾಂದಿಂದ ಹಿಡ್ಕೊಂಡು ಚಾಮರಾಜನಗರ ತನಕ, ಬೀದರ್ದಿಂದ ಕೋಲಾರ ತನಕ ಈ ಎಲ್ಲ ಭಾಗ ಅಖಂಡ ಕರ್ನಾಟಕದ ಒಂದು ಭಾಗ ಆಗ್ಬೇಕಂತ ಹೇಳಿ ನಿರ್ಣಯ ಆಯ್ತು. ಅದಾದ್ಮೇಲೆ ನಮ್ಮ ಸ್ವಾತಂತ್ರ್ಯ ಬಂತು 1947ರಲ್ಲಿ. ಬೇರೆ ಬೇರೆ ರಾಜ್ಯಗಳ ಉದಯಗಳಾದವು, ಬೇರೆ ಬೇರೆ ಸಾಮಂತ ರಾಜ್ಯರೆಲ್ಲ ನಮ್ಮ ಭಾರತದ ದೇಶದ ಅಂಗವಾದವು. ಅವಾಗ ಅವಾಗೂ ಕೂಡ ಭಾಷಾವಾರು ಪ್ರಾಂತಗಳ ರಚನೆ ಆಗಿದ್ದಿಲ್ಲ ಮಾನ್ಯ ಅಧ್ಯಕ್ಷರೇ. ಬೇರೆ ಬೇರೆ ರಾಜ್ಯಗಳು ಮೊದ್ಲು ಹೆಂಗ ರಾಜರ ಇದ್ದು ಅವನು ಕೂಡಿಸಿ ಕೂಡಿಸಿ ಅವಾಗಿದ್ದು, ಇನ್ನೂ ಪ್ರಾವಿನ್ಸಸ್ ಇದ್ದು, ಬೇರೆ ಬೇರೆ ವ್ಯವಸ್ಥೆ ಇತ್ತು. ಅವಾಗ ದೊಡ್ಡ ಪ್ರಮಾಣದ ಹೋರಾಟ ಮೊಟ್ಟ ಮೊದಲು ಆಂಧ್ರ ಪ್ರದೇಶದಲ್ಲಿ ಶುರು ಆಯ್ತು. ಅವಾಗ ಪುಟ್ಟಿ ರಾಮುಲು ಅವರು, ಚಿರಂಜೀವಿ ಪುಟ್ಟು ರಾಮುಲು ಅವರು ಒಂದು ಹೋರಾಟವನ್ನು ಶುರು ಮಾಡಿದ್ರು. ತೆಲುಗು ಭಾಷಿಕರಿರುವಂತ ಪೂರ್ತಿ ಎಲ್ಲಾ ಪ್ರದೇಶ ಒಂದಾಗಬೇಕು ಅಂತ ಹೇಳಿ
ಸ್ವಲ್ಪ
ಪೊಟ್ಟಿ ಶ್ರೀರಾಮುಲು ಅವರು ಹೋರಾಟ ಶುರು ಮಾಡಿದ್ರು.
ಮಾನ್ಯ
ಅವರು ಮಾಡಿದಂತ
ಸಚಿವರ ಖಂಡ್ರೆ ಸಾಹೇಬ್ರ, ಒಂದ್ ಸ್ವಲ್ಪ ಎಲ್ಲರೂ ನಿಮ್ ನಿಮ್ ಪ್ಲೇಸಿಗೆ ಹೋಗ್ರಿ, ನಿಮ್ ನಿಮ್ ಪ್ಲೇಸಿಗೆ ಹೋಗ್ರಿ. ಎಲ್ಲರೂ ಇಲ್ಲಿ ಕುಂತ್ರೆ ಅವ್ರು ಮತ್ ನಮ್ಮನ್ನ ನೋಡ್ತಾರ. ನೀವು ಅವ್ರನ್ನೆಲ್ಲ ಕಳಿಸ್ಬಿಡ್ರಿ, ಎಲ್ಲ ಆಮೇಲೆ ಮಾತಾಡಂತ.
ಅಲ್ಲ ಅವ್ರಿಗೆ ಹೇಳ್ರಿ,
ಎಲ್ಲರೂ ಜೊತೆ.
ಅಲ್ಲ ಪೊಟ್ಟಿ ಶ್ರೀರಾಮುಲು ಅವರು ಒಂದು ಉಪವಾಸ ಸತ್ಯಾಗ್ರಹ ಶುರು ಮಾಡಿದ್ರು.
ನಮ್ಮ ಭಾರತದ ದೇಶದ ಇತಿಹಾಸದಲ್ಲಿ ಸುಮಾರು 59 ದಿನದ ಉಪವಾಸ ಸತ್ಯಾಗ್ರಹ ಪಟ್ಟಿ ಶ್ರೀರಾಮುಲು ಅವರು ಮಾಡಿದರು. ಮಾನ್ಯ ಸಭಾಧ್ಯಕ್ಷರು, ನಮ್ಮ ದೇಶದಲ್ಲಿ ಬಹಳ ಜನ ಉಪವಾಸ ಮಾಡಿದ್ದಾರೆ. ಆ ಉಪವಾಸ ಮಾಡಿ ಜೀವ ಕಳ್ಕೊಂಡವರು ಕೇವಲ ಇಬ್ಬರು ನಮ್ಮ ದೇಶದಲ್ಲಿ ಸ್ವಾತಂತ್ರ್ಯ ಸಂಗ್ರಾಮದ ತನಕ. ಒಬ್ರು ಜತಿನ್ ದಾಸ್ ಅವರು, ಅವರು ಪೂರ್ತಿ ಉಪವಾಸ ಮಾಡಿ ತಮ್ಮ ಜೀವನ ಕಳ್ಕೊಂಡಿದ್ರು. ಅದಾದ ನಂತರ ಬೇರೆ ಸ್ವಾತಂತ್ರ್ಯ ಹೋರಾಟ ಸಂಗ್ರಾಮದಲ್ಲಿ ಸಾಕಷ್ಟು ಜನ ಉಪವಾಸ ಮಾಡ್ತಿದ್ರು ಮತ್ತು ಸ್ವಲ್ಪ ದಿನ ಆದ್ಮೇಲೆ ಯಾವ್ದಾದ್ರು ಕಾರಣಕ್ಕೆ ಹೇಳಿ ಉಪವಾಸ ಅವ್ರು ವಾಪಸ್ ತಗೊಂತಿದ್ರು. ಆದ್ರೆ ಪಟ್ಟಿ ಶ್ರೀರಾಮುಲು ಅವ್ರು ಕೊಟ್ಟಂತ ಉಪವಾಸ, ಅವ್ರು ಎಷ್ಟು ಅವ್ರದ್ದು ಕಮಿಟ್ಮೆಂಟ್ ಇತ್ತಂದ್ರ 59 ದಿನ ಸತತ ಉಪವಾಸ ಮಾಡಿದ್ರು ಅವರು, ತಮ್ಮ ಜೀವನ ತ್ಯಾಗ ಮಾಡಿದ್ರು. ಇಡೀ ಆಂಧ್ರ ಪ್ರದೇಶದಲ್ಲಿ ಹಾಹಾಕಾರ ಶುರು ಆಯ್ತು. ಅವಾಗ ನೆಹರು ಅವ್ರಿಗೆ ಅನಿವಾರ್ಯವಾಗಿ ಅವ್ರು ಒಂದು ಕಮಿಟಿ ಮಾಡಿದ್ರು. ಪಂಡಿತ್ ನೆಹರು ಅವರು, ಆಮೇಲೆ ಪಟ್ಟಾಭಿ ಶ್ರೀರಾಮುಲು ಅವರು, ಅವ್ರಿದ್ದಂತ ಒಂದು PVJ committee ಅಂತ ಆಯ್ತು, JVP committee ಅಂತ ಹೇಳಿ. ಆ JVP committee report ಪ್ರಕಾರ ಆಂಧ್ರ ಪ್ರದೇಶದ ಉದಯ ಆಯ್ತು. ಆಂಧ್ರ ಅವಾಗ ತೆಲಂಗಾಣ ಏನು ನಿಜಾಮನ ಏರಿಯಾ ಇತ್ತು, ಆ ಏರಿಯಾ ಮತ್ತು ಆಂಧ್ರ ಕೂಡಿ ಅವಾಗ ಒಂದು ಆಂಧ್ರ ಪ್ರದೇಶದ ಉದಯ ಆಯ್ತು. 1953ರಲ್ಲಿ ಆಂಧ್ರ ಪ್ರದೇಶದ ಉದಯ ಆದ್ರೂ ಕೂಡ ನಮ್ಮ ಕರ್ನಾಟಕದ ಬಗ್ಗೆ, ಅಖಂಡ ಕರ್ನಾಟಕ ಆಗೋದ್ರ ಬಗ್ಗೆ ಅದ್ರ ಬಗ್ಗೆ ಚರ್ಚೆ ಆಗಲಿಲ್ಲ. ಅದ್ರ ಬಗ್ಗೆ ನೆಹರು ಅವರು ಒಂದು ಡಿಸಿಷನ್ ತೆಗೆದುಕೊಳ್ಳಿಲ್ಲ. ಅವಾಗ ನಮ್ಮ ಕರ್ನಾಟಕದಲ್ಲಿ ಮತ್ತು ದೊಡ್ಡ ಪ್ರಮಾಣದ ಹೋರಾಟ ಶುರು ಆಯ್ತು. ಅವಾಗ ಅಂದಾನಪ್ಪ ಮೇಟಿ ಅವರು ನಮ್ಮ ಭಾಗದವರು, ಅವರು ಸದಸ್ಯರಿದ್ದರು, ವಿಧಾನಸಭೆ ಸದಸ್ಯರಿದ್ರು ಅವರು. ಅವರು ರಾಜೀನಾಮೆ ಕೊಟ್ರು. ರಾಜೀನಾಮೆ ಕೊಟ್ಟು ಧಾರವಾಡದ ಜಕಣಿ ಬಾವಿ ಮುಂದೆ ಅವರು ಉಪವಾಸ ಕುಂತರು. ನಮ್ಮ ಹುಬ್ಬಳ್ಳಿ ಸಿದ್ದನಗೌಡ್ರು ಅವರು ಉಪವಾಸ ಕುಂತರು. ಅಲ್ಲಿ ಹೆಂಗ್ ಪಟ್ಟಿ ಶ್ರೀರಾಮುಲು ಅವರು ಉಪವಾಸ ಕುಂತಿದ್ರಲ್ಲ, ಅದೇ ರೀತಿ ಇಲ್ಲಿ ನಮ್ಮ ಹುಬ್ಬಳ್ಳಿಯಲ್ಲಿ ಸಿದ್ದನಗೌಡರು ಉಪವಾಸಕ್ಕೆ ಕುಂತರು. ಅವಾಗ ಹುರ್ಕಡ್ಲಿ ಗುದ್ಲೆಪ್ಪನವರು ಮತ್ತು ಬೇರೆ ಬೇರೆ ಸಾಕಷ್ಟು ನಾಯಕರು ಆ ಸಂದರ್ಭದಲ್ಲಿ ಬಹಳ ಅಂದ್ರೆ ಬಹಳ ಇದಕ್ಕ ಪ್ರಯತ್ನ ಮಾಡಿದ್ರು. ರಹಾ ದೇಶಪಾಂಡೆ ಅವರಾಗಲಿ, ಸಿದ್ದಪ್ಪ ಕಂಬಳಿ ಅವರು, ರಂಗರಾವ್ ದಿವಾಕರ್ ಅವರು, ಕೌಜಲ್ಗಿ ಶ್ರೀನಿವಾಸರವರು, ಶ್ರೀನಿವಾಸರಾವ್ ಮಂಗಳವಾಡೆ ಅವರು, ಅಂದಾನಪ್ಪ ದೊಡ್ಡಮೇಟಿ ಅವರು, ಕೆಂಗಲ್ ಹನುಮಂತಪ್ಪನವರು, ಗೋರೂರು ರಾಮಸ್ವಾಮಿ ಅಯ್ಯಂಗಾರ್ ಅವರು, ನಿಜಲಿಂಗಪ್ಪ ಅವರು, ಟಿ ಮರಿಯಪ್ಪ ಅವರು, HC Dasappa ಅವರು, ಅನಕ್ರ ಅವರು, ಈ ರೀತಿ ಕರ್ನಾಟಕದ ಎಲ್ಲಾ ಮಹನೀಯರು ಆ ಸಂದರ್ಭದಲ್ಲಿ ಕೇಂದ್ರ ಸಹ ಪ್ರಯತ್ನ ಮಾಡಿದ್ರು. ಅದಾದ ಮೇಲೆ ಲೋಕಲ್ ಬಾಡಿ ಎಲೆಕ್ಷನ್ ಆಯ್ತು ಕರ್ನಾಟಕದಲ್ಲಿ. ಆವಾಗ ಎಲೆಕ್ಷನ್ದಲ್ಲಿ ಇಷ್ಟು ಪರಿಣಾಮ ಆಯ್ತು ಅಂತಂದ್ರೆ ಕಾಂಗ್ರೆಸ್ ಪೂರ್ತಿ ಧೂಳಿಪಟ ಆಗೋತು.
ಆ ಕಾಂಗ್ರೆಸ್ ಧೂಳಿಪಟ ಆಗಿದ್ದು ನೋಡಿ ಹೆದರಿ ಅವಾಗ ಇಲ್ಲ ಭಾಷಾವಾರು ಪ್ರಾಂತಗಳ ರಚನೆ ಆಗ್ಬೇಕಂತ ತಿಳ್ಕೊಂಡು ಅವಾಗ ಅಖಂಡ ಕರ್ನಾಟಕದ ರಚನೆಗೆ ಒಂದು ರೂಪ ಬಂತು.
ಎಸ್
1956ರಲ್ಲಿ ಮೈಸೂರು ರಾಜ್ಯದ ಪ್ರಾಂತ ರಚನೆ ಆಯ್ತು. ಅದಕ್ಕೂ ಕೂಡ ಅವಾಗ ಕರ್ನಾಟಕ ಅಂತೇಳಿ ಹೆಸರಿದ್ದಿದ್ದಲ್ಲ, ಮೈಸೂರು ಪ್ರಾಂತ ಅಂತಿತ್ತು.
ಆಗ್ಲಿ.
ಅದಾದ ಮೇಲೆ 1973ರಲ್ಲಿ ನಮ್ಮ ಈ ಅಖಂಡ ಕರ್ನಾಟಕದ ಹೆಸರನ್ನ ಈ ಕರ್ನಾಟಕ ಮೈಸೂರು ರಾಜ್ಯಕ್ಕೆ ಕರ್ನಾಟಕ ಅಂತೇಳಿ ಹೆಸರು ಬಂತು 1973ರಲ್ಲಿ. ಈ ಎಲ್ಲ ವಿಷಯ ಯಾಕೆ ನಾನು ಹೇಳತ್ತೀನಂದ್ರೆ ಅಧ್ಯಕ್ಷರೇ, ಬಹಳ ಒಂದು ರೀತಿಯ ಉತ್ಸಾಹದಿಂದ ಇಡೀ ಅಖಂಡ ಕರ್ನಾಟಕದ ಎಲ್ಲಾ ಭಾಗದ ಜನ, ಕಲ್ಯಾಣ ಕರ್ನಾಟಕದ ಜನ, ಕಿತ್ತೂರು ಭಾಗದ ಜನ, ಅಥವಾ ಬೇರೆ ಬೇರೆ ಸಣ್ಣ ಸಣ್ಣ ಸಾಮಂತ ರಾಜರ ಕೆಳಗಿದ್ರು, ಇಲ್ಲಿ ಜಮಖಂಡಿ ಒಳಗಾಗಲಿ, ಮುಧೋಳದಾಗಲಿ, ಸವಣೂರ್ ನವಾಬನ್ ಕೆಳಗಾಗಲಿ, ಇವರೆಲ್ಲರೂ ಬಹಳ ಒಂದು ರೀತಿಯ ಒಂದು ಏನೋ ಆಶಾಕಿರಣದಿಂದ ಅಖಂಡ ಕರ್ನಾಟಕದ ನಿರ್ಮಾಣದ ಈ ಹೋರಾಟದಲ್ಲಿ ಭಾಗವಾಗಿದ್ದರು. ಅವ್ರಿಗೆಲ್ಲ ಆಸೆ ಇತ್ತು, ನಾವೆಲ್ಲ ಅಖಂಡ ಕರ್ನಾಟಕದ ಭಾಗ ಆಗಿ ಮೈಸೂರು ಭಾಗ ಯಾವ ರೀತಿ ಬೆಳೆದಿದೆ, ಮೈಸೂರು ಮಹಾರಾಜರ ಕೆಳಗೆ ಹೆಂಗ ಮೈಸೂರು ಬೆಳೆದೈತಿ, ಅದೇ ರೀತಿ ನಮ್ಮ ಅಖಂಡ ಕರ್ನಾಟಕ ಕೂಡ ಬೆಳಿತೈತಿ ಅನ್ನುವಂತ ನಂಬಿಕೆ ಇತ್ತು. ಆದ್ರೆ ಇವತ್ತು 75 ವರ್ಷದ ನಂತರ ನಮ್ಮ ಪರಿಸ್ಥಿತಿ ಏನೈತಿ ಅಧ್ಯಕ್ಷರ? ಇವತ್ತು ನಾವು ತಗೊಂಡೇವಂತಂದ್ರೆ ಈ ಉತ್ತರ ಕರ್ನಾಟಕದ ಭಾಗ ನಮ್ಗೆಲ್ಲರಿಗೂ ಗೊತ್ತೈತಿ. ನಂಜುಂಡಪ್ಪ ಅವರ ವರದಿ, ನಂಜುಂಡಪ್ಪ ಅವ್ರ ವರದಿಯಲ್ಲಿ ಅವರು 35 ಬೇರೆ ಬೇರೆ ವಿಷಯಗಳನ್ನ ಕನ್ಸಿಡರ್ ಮಾಡಿದ್ದಾರೆ. ಒಂದು ಭಾಗ ಮುಂದುವರೆದಿತ್ತು ಅಥವಾ ಹಿಂದೆ ಉಳಿದೈತಂತೆ ನೋಡಾಕ.
ಅದೆಲ್ಲ ಬೆಳಿಗ್ಗೆ ಎಲ್ಲ ಹೇಳಿದಾರ. ನಂಜುಂಡಪ್ಪನ ವರದಿ ಬಿಟ್ಬಿಡ್ರಿ.
ಅಲ್ಲ, ಅದನ್ ಬಗ್ಗೆ ನಾ ಮಾತಾಡುದಿಲ್ಲ, ನಂಜುಂಡಪ್ಪ ಅವ್ರ ವರದಿ ಬಗ್ಗೆ ಹೆಚ್ಚು ಮಾತಾಡುದಿಲ್ಲ, ಜಸ್ಟ್ ಕಾಂಟೆಕ್ಸ್ಟ್ ನ ಹೇಳ್ತೇನೆ.
ಹಾ, ಅಲ್ಲ ಸರ್ ಆಯ್ತು, ಅದ ಮುಗಿಸ್ತೀನಿ ಸರ್. ಸ್ವಲ್ಪ ಮೈಕ್ ಹಾಕೊಡ್ರಿ, ಮೈಕ್.
ಕರ್ನಾಟಕದ ಅಭಿವೃದ್ಧಿಗೆ ಬಹಳ ಸಹಾಯಕ ಆಗಿದೆ. Is speaking very well, ಬಹಳ ಚೆನ್ನಾಗಿ ಮಾತಾಡ್ತಾ ಇದ್ದಾರೆ.
ಇಲ್ಲ, ಅದನ್ನ ಹೇಳಿದಾರ ಮುಂಜಾನೆ ಅಭಯ ಪ್ರಸಾದ್ ಅವ್ರು ಹೇಳಿದಾರ, ಮತ್ತೆ ಅದನ್ನ ರಿಪೀಟ್ ಬೇಡ ಅಂತ ಹೇಳಿದ್ರು.
ಅಲ್ಲ, ಇನ್ನು ಸ್ವಲ್ಪ ಸ್ವಲ್ಪ ಕರೆಕ್ಷನ್ ಮಾಡಬೇಕು, ಅದು ನಾನು I will do it later.
ಈಗ ಓಕೆ, ನೀವು ಮಾಡುವಂತ.
ನಂಜುಂಡಪ್ಪ ಅವರ 35 ಬೇರೆ ಬೇರೆ ವಿಷಯಗಳನ್ನ ಕನ್ಸಿಡರ್ ಮಾಡಿ ಯಾವ ತಾಲೂಕುಗಳು ಮುಂದರ್ದಾವು, ಯಾವ ತಾಲೂಕುಗಳನ್ನ ಹಿಂದುರ್ದಾವ ಅಂತ ಹೇಳಿ. ಅವಾಗ ನಂಜುಂಡಪ್ಪ ಅವ್ರಿಗೆ ಒಂದು ಸಜೆಷನ್ ಬಂದಿತ್ತು, ಪರ್ ಕ್ಯಾಪಿಟಾ GDP consider ಮಾಡ್ರಿ ಅಂತ ಹೇಳಿ. ಅವ್ರು ಹೇಳಿದ್ರು ಬರೀ ಪರ್ ಕ್ಯಾಪಿಟಾ GDP consider ಮಾಡಿದ್ರೆ ಆಗುದಿಲ್ಲ, ಅದರಲ್ಲಿ ಬೇರೆ ಬೇರೆ ಬಾಣಂತಿಯರ ಸಾವು ಎಷ್ಟಿದೆ, ಅದರಲ್ಲಿ ಮಕ್ಕಳ ವಿದ್ಯಾಭ್ಯಾಸ ಏನಿದೆ, ಎಷ್ಟು ಶಾಲೆಗಳದಾವು, ಎಷ್ಟು ಕಾಲೇಜುಗಳದಾವು, ಅಲ್ಲಿ ಕಾಲೇಜ್ ಸ್ಕೂಲ್ದಲ್ಲಿ ಡ್ರಾಪ್ ಔಟ್ ಏನೈತಿ, ಅಲ್ಲಿ ಮಳೆ ಎಷ್ಟಾಗ್ತಾ ಇದೆ, ಈಗ 30 ವರ್ಷದಲ್ಲಿ ಎಷ್ಟು ತಾಲೂಕುಗಳಲ್ಲಿ ಯಾವ ಭಾಗದಲ್ಲಿ ಎಷ್ಟು ಬರಗಾಲ ಬಂದೈತಿ, ಎಷ್ಟು ಹೆಚ್ಚು ಮಳೆ ಆಗೈತಿ, ಈ ರೀತಿಯ ಬೇರೆ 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 ವಿಷಯಗಳನ್ನು ಕನ್ಸಿಡರ್ ಮಾಡಿ 35 ಅಂಕ ಇದ್ರ ಮೇಲೆ ಅವರು ಬೇರೆ ಬೇರೆ ತಾಲೂಕುಗಳನ್ನ ಇದು ಮಾಡಿದ್ರು.
ಹೌದು, ಇಲ್ಲ
ಈ ಎಲ್ಲಾ ತಾಲೂಕುಗಳಲ್ಲಿ ಹೆಚ್ಚಾನು ಹೆಚ್ಚು ಹಿಂದುಳಿದ ತಾಲೂಕುಗಳಂತಂದ್ರೆ ಎಲ್ಲರಿಗೂ ಗೊತ್ತಿದ್ದೈತಿ. ಅದ್ರ ಬಗ್ಗೆ ಅಂಕಿ ಸಂಖ್ಯೆ ಬಸನಗೌಡರಲ್ಲಿ ಅಥವಾ ಬೇರೆಯವ್ರೆಲ್ಲರೂ ಈಗ ಮಾತಾಡಿದ್ದಾರೆ.
ಹೇಳಿದಾರೆ.
ಎಲ್ಲಾ ಉತ್ತರ ಕರ್ನಾಟಕ, ಕಲ್ಯಾಣ ಕರ್ನಾಟಕದ ತಾಲೂಕುಗಳ ಇದ್ರಾಗ ಹೆಚ್ಚಿದಾವ. ಇವತ್ತು 75 ವರ್ಷದ ನಂತರ ಇವತ್ತು ಅತ್ಯಂತ ಸ್ಮಾಲ್ ಅಂಡ್ ಮಾರ್ಜಿನಲ್ ಫಾರ್ಮರ್ಸ್ ಎಲ್ಲೇ ಅದಾರ ಅಂತಂದ್ರೆ ಇವತ್ತಿಗೂ ಸತೆ ನಮ್ಮ ಬೀದರು, ಕಲಬುರಗಿ, ಯಾದಗಿರಿ, ಕೊಪ್ಪಳ ಇಲ್ಲೇ ಅತ್ಯಂತ ಹಿಂದುಳಿದ ರೈತರಿರುವಂತದ್ದು. ಅತ್ಯಂತ ಕಡಿಮೆ ನಂಬರ್ ಆಫ್ ಗೌರ್ಮೆಂಟ್ ಶಾಲೆಗಳು ಎಲ್ಲದಾವ ಅಂತಂದ್ರ ಅದು ಉತ್ತರ ಕರ್ನಾಟಕ, ಕಲ್ಯಾಣ ಕರ್ನಾಟಕದ ಭಾಗದಲ್ಲಿ ಅತ್ಯಂತ ಕಡಿಮೆ ಶಾಲೆಗಳು.
ಎಸ್,
ಇವತ್ತು ಅತ್ಯಂತ ಕಡಿಮೆ ಕಾಲೇಜುಗಳು ಎಲ್ಲದಾವ ಅಂತಂದ್ರ ಅಧ್ಯಕ್ಷರೇ, ಅವು ಕೂಡ ಉತ್ತರ ಕರ್ನಾಟಕದಲ್ಲಿ, ಹೈದರಾಬಾದ್ ಕರ್ನಾಟಕದಲ್ಲಿ.
ಹೌದು,
ಯಾಕೆ ನಮ್ಮಲ್ಲಿ ಶಾಲೆಗಳು ಕಾಲೇಜುಗಳು ಕಡಿಮೆ ಆದವು ಅಂತಂದ್ರ ದಕ್ಷಿಣ ಕರ್ನಾಟಕದಲ್ಲಿ ಮೊದಲಿಂದನೂ ಮೈಸೂರು ಮಹಾರಾಜರ ಸರ್ಕಾರದಿಂದ ಶಾಲೆಗಳನ್ನ ಕಾಲೇಜುಗಳನ್ನ ಶುರು ಮಾಡಿದ್ರು.
ಮಾಡಿ.
ಅವ್ರು ಅದನ್ನ ಮಾಡಿಲ್ಲ ಅನ್ನೋದಕ್ಕೆ ಈ ಭಾಗದಲ್ಲಿ ಮಠಮಾನ್ಯಗಳು ಆ ಶಾಲೆಗಳನ್ನು ಕಟ್ಟುವಂತ ಕೆಲಸ ಮಾಡಿದ್ರು. ಆದ್ರ ನಮ್ಮ ಇಂಡಿಪೆಂಡೆನ್ಸ್ ಬಂದ ಮೇಲೆ ಕೂಡ, ನಮ್ಮ ಪ್ರಜಾಪ್ರಭುತ್ವ ಬಂದ ಮೇಲೆ ಕೂಡ ಅದಕ್ಕೆ ಜಸ್ಟಿಸ್ ಆಗಲಿಲ್ಲ. ಇವತ್ತಿಗೂ ಕೂಡ ಒಂದು 10 ಕಾಲೇಜುಗಳು ಬಂದು ಅಂತಂದ್ರೆ ಅವು ಹೆಚ್ಚಾನ ಹೆಚ್ಚು ಕಾಲೇಜುಗಳು ಹೋಗೋದು ದಕ್ಷಿಣ ಕರ್ನಾಟಕಕ್ಕೆ ಮತ್ತು ಕೂಡ ನಮಗೆ ಬರುವಂತ ಕಾಲೇಜುಗಳು, ಸ್ಕೂಲ್ಗಳು ಕಡಿಮೆ. ಅದೇ ರೀತಿ ಇವತ್ತು ಪ್ರಾಥಮಿಕ ಆರೋಗ್ಯ ಕೇಂದ್ರಗಳ ಸಂಖ್ಯೆ ನೋಡಿದ್ವಿ ಅಂತಂದ್ರೆ ಅದರಲ್ಲಿ ಕೂಡ ನಮ್ಮ ಉತ್ತರ ಕರ್ನಾಟಕ, ಕಲ್ಯಾಣ ಕರ್ನಾಟಕದವ್ರಿಗೆ ಎಲ್ಲರಿಗೂ ಕಡಿಮೆ ಐತಿ. ನಾನು ಉತ್ತರ ಕರ್ನಾಟಕ ಅಂತಂದ್ರೆ ಹೇಳೋದು ಹರಿಹರದಿಂದ ಮೇಲಿನ ಬೀದರ್ ತನಕ ಎಲ್ಲಾ ಭಾಗ ಅಧ್ಯಕ್ಷರೇ. ಈ ಎಲ್ಲಾ ಭಾಗದಲ್ಲಿ ನಮ್ಗೆ ಪ್ರಾಥಮಿಕ ಅದು ಕೂಡ ಕಡಿಮೆ ಇದೆ.
ಹೌದೌದು,
ನಾನು ಹೋದ್ ಸರ್ತಿ ಕೂಡ ಇದ್ರ ಬಗ್ಗೆ ಮಾತಾಡಿದ್ದೆ. ಇವತ್ತು ಟೂರಿಸಂ ಅಂತ ಅನ್ಕೊಳ್ಳಿ, ನಾವು ಕರ್ನಾಟಕದ ಟೂರಿಸಂ ಅಂತ ಅನ್ಕೊಳ್ಳಿ ಯಾವ್ದು ಲಕ್ಷ್ಯ ಬರ್ತೈತಿ? ಕರ್ನಾಟಕ ಟೂರಿಸಂ ಅಂತ ಅನ್ಕೋ ಮೈಸೂರು, ಹಳೇಬೀಡು, ಬೇಲೂರು, ಶ್ರವಣಬೆಳಗೊಳ, ಕೊಡಗು, ಬೆಂಗಳೂರು ಎಲ್ಲ ದಕ್ಷಿಣ ಕರ್ನಾಟಕದ ಊರುಗಳ ನಮ್ಮಲ್ಲಿ ಅದಾವು.
ಜಾಸ್ತಿ. ಹೌದು,
ನಮ್ಮಲ್ಲಿ ಲಕ್ಕುಂಡಿ ಐತಿ, ಸೌದತ್ತಿ ಐತಿ, ಐಹೊಳೆ ಐತಿ, ಬದಾಮಿ ಐತಿ, ಪಟ್ಟದಕಲ್ಲ ಐತಿ, ಬಿಜಾಪುರ ಐತಿ, ಗುಲ್ಬರ್ಗ ಐತಿ, ಬೀದರ್ ಫೋರ್ಟ್ ಐತಿ. ಈ ಯಾವ್ದ್ರ ಬಗ್ಗೆನೂ ಕೂಡಲ ಸಂಗಮ ಐತಿ, ಅಂಜನಾದ್ರಿ ಬೆಟ್ಟ ಐತಿ. ಇವ್ಯಾದ್ರ ಬಗ್ಗೆ ಫೋಕಸ್ ಇಲ್ಲ ಗೌರ್ಮೆಂಟ್. ನಮ್ಮ ಕಾರವಾರದ ಬೀಚ್ಗಳು ಇಷ್ಟು ಒಳ್ಳೆ ಬೀಚ್ಗಳದಾವ, ಕಾರವಾರದಲ್ಲಿ ಇಷ್ಟು ಒಳ್ಳೆ ವಾಟರ್ ಫಾಲ್ಸ್ಗಳದಾವ, ಬೇರೆ ಬೇರೆ ನೋಡುವಂತ ಜಾಗ ಅದಾವ. ಇದ್ಯಾವುದು ಕೂಡ ನಮ್ಮ ಇದರಲ್ಲಿ ಗಮನದಲ್ಲಿ ಬರುದಿಲ್ಲ.
ಈಗ ಜೋಗ
ನಮ್ಗೆ ಏನಂತಂದ್ರೆ ಡೆವಲಪ್ಮೆಂಟ್ ಅಂತ ಅನ್ಕೂಳೆ ಬರೇ ಇದು. ಆದ್ರೆ ಇದನ್ನ ನಾವು ಇವತ್ತು ಕರ್ನಾಟಕದ ಅಂತ ನೋಡಿದ್ರ ಕರ್ನಾಟಕ 75 ವರ್ಷದಿಂದ ಹೆಂಗಿತ್ತು, ಅಥವಾ ನಾವ ಚಿಕ್ಕವರಿದ್ದಾಗ ಮಾನ್ಯ ಅಧ್ಯಕ್ಷರೇ, ನಾವು ಕಾಲೇಜ್ದಾಗದು ಇದ್ದಾಗ ನಾವು ಪಂಜಾಬದು ಅಂತಂದ್ರೆ ಬಹಳ ಡೆವಲಪ್ಡ್ ಸ್ಟೇಟ್ ಅಂತ ಅಂತಿದ್ವಿ. ಅಲ್ಲಿ ಅಗ್ರಿಕಲ್ಚರ್ ಹೆಂಗೈತಿ, ಅಲ್ಲಿ ಹಾರ್ಟಿಕಲ್ಚರ್ ಹೆಂಗೈತಿ, ಅಲ್ಲಿ ಇಂಡಸ್ಟ್ರಿ ಹೆಂಗೈತಿ ಅಂತ. ಆದ್ರೆ ಈಗ ಕಳೆದ 30 ವರ್ಷದಾಗ ನಾವು ನೋಡಿದ್ರ ನಮ್ ಕರ್ನಾಟಕ ಬಹಳ ಅಂದ್ರೆ ಬಹಳ ಪ್ರೋಗ್ರೆಸ್ ಆಗೈತಿ. ಅದ ನಾವು ಇದನ್ನ ನಮ್ಮ ಉತ್ತರ ಕರ್ನಾಟಕ ವರ್ಸಸ್ ನಾವು ಕರ್ನಾಟಕದ ಕಂಪೇರ್ ಮಾಡಿದ್ರ ಮಾನ್ಯ ಅಧ್ಯಕ್ಷರೇ, ಕರ್ನಾಟಕದ ದೇಶ ನಮ್ಮ ಇಡೀ ದೇಶದಲ್ಲಿ ನಮ್ಮ ಪಾಪ್ಯುಲೇಷನ್ 5.5% ಐತಿ. ಆದ್ರೆ ನಮ್ದು ಟೋಟಲ್ GDPಗೆ ಆಲ್ಮೋಸ್ಟ್ ಕ್ಲೋಸ್ ಟು 9% ನಾವು GDP ಕರ್ನಾಟಕದಿಂದ ಕಾಂಟ್ರಿಬ್ಯೂಟ್ ಮಾಡ್ತೇವೆ.
40% ಸಾಫ್ಟ್ವೇರ್ ಎಕ್ಸ್ಪೋರ್ಟ್, ಇಲ್ಲೇ ನಮ್ಮ ಪ್ರಿಯಾಂಕಾದಾರಿ ಇನ್ನೂ ಕರೆಕ್ಟ್ ಫಿಗರ್ ಅವ್ರು ಹೇಳ್ಬೋದು, 40% ಸಾಫ್ಟ್ವೇರ್ ಎಕ್ಸ್ಪೋರ್ಟ್ ನಮ್ಮ ಕರ್ನಾಟಕದಿಂದ ಆಗ್ತೈತಿ. ನಂಬರ್ 1 ಇನ್ ಇನ್ನೋವೇಷನ್ ಇಂಡೆಕ್ಸ್ ದಾಗ, ನಂಬರ್ 2 ಇನ್ ಇಡೀ ದೇಶದಲ್ಲಿ ಮಿಲ್ಕ್ ಪ್ರೊಡಕ್ಷನ್ ದಾಗ ನಾವು ನಂಬರ್ 2 ಅದೇವೆ. Number 1 venture capital funds ಎಲ್ಲ ನಮ್ಮ ಬೆಂಗಳೂರು ಬೇಸ್ಡ್, ಕರ್ನಾಟಕ ಬೇಸ್ಡ್ ಅದಾವ. Number 1 in startup economy. ಈ ರೀತಿ ಬೇರೆ ಬೇರೆ ಎಲ್ಲ ನಾವು ನೋಡ್ಕೊಂತ ಹೋದ್ರ ಕರ್ನಾಟಕ ಬಹಳ ಅಮೋಘ ಸಾಧನೆ ಮಾಡೈತೆ ಅಂತ.
ಬೇಗನೆ ಮುಗಿಸ್ಬೇಕು, ಬೇಗನೆ ಮುಗಿಸ್ಬೇಕು.
ಆದ್ರೆ ಈ ಸಾಧನೆ ಎಲ್ಲ ಎಲ್ಲೈತಿ? ಬೇಗನೆ ಮುಗ್ಸಕ್ ಆಗುದಿಲ್ಲ ಅಧ್ಯಕ್ಷರೇ. ಟೈಮ್ ವಿಷಯ ಕಾಂಟೆಕ್ಸ್ಟ್ ಹೇಳ್ಬೇಕಾಗ್ತದೆ.
ಇಲ್ಲ ಅಲ್ಲ, 8 ಆಗಕ್ ಬಂತು.
ಅಲ್ಲ, ಕಾಂಟೆಕ್ಸ್ಟ್ ಹೇಳ್ಬೇಕಾಗತ್ತೆ. ಕಾಂಟೆಕ್ಸ್ಟ್ ಐತಲ್ಲ ನೋಡ್ರಿ, ವಿಷಯ ಏನೈತಿ, ಯಾಕೆ ಹಿಂಗಾಗೈತಿ, ಇದಕ್ಕೆ ಕಾರಣ ಏನು, ಆಮೇಲೆ ಇದಕ್ಕೆ ಸೊಲ್ಯೂಷನ್ ಏನು, ಈ ರೀತಿ ಹೋಗ್ಬೇಕಾಕೈತಿ.
ಇನ್ನು ಬಹಳಷ್ಟು ಬಿಸ್ನೆಸ್ ಇದೆ.
ಈಗ ಇನ್ನು ನಾ ಏನು ವಿಷಯ ಏನೈತಿ ಅದನ್ನ ಹೇಳತ್ತೇನೆ. ವಿಷಯ ಏನೈತಿ, ಜಸ್ಟ್ ಶುರು ಆಗಿದೆ. ವಿಷಯ ಏನಿದೆ ಅಂತ ಹೇಳ್ತಾನೆ.
ಅಲ್ಲ, ಬಹಳ ಲೇಟ್ ಆದ್ರೆ ರಾತ್ರಿ ಇವತ್ತು 2 ಗಂಟೆ ತನಕ ಕುಂದಿರ್ತೀವಿ ಅಂದ್ರೆ ಓಕೆ.
ಇಲ್ಲಿ ಏನ್ ನೀವು 1.5 2 ತಾಸು ಅಲ್ರಿ, ಯಾರ್ ಸದನ ಪೂರ್ತಿ ಖಾಲಿ ಇದ್ರು 1.5-2 ತಾಸು ನಿಮ್ಮ ರೆವಿನ್ಯೂ ಮಿನಿಸ್ಟರ್ ಭಾಷಣ ಹೊಡಿತಾರ, ಏನ್ ಅವಶ್ಯಕತೆ ಇರ್ಲಿಕ್ಕೆ ಅವ್ರಿಗೆ ಕೊಡ್ತೀರಿ.
ಅಧ್ಯಕ್ಷರೇ, ಒಂದ್ ನಿಮಿಷ ನೋಡಿ, ನಾನು ಬಹಳಷ್ಟು ಜನರ ಭಾಷಣ ಕೇಳಿದ್ದೇನೆ, ಬಹಳ ಚೆನ್ನಾಗಿ ಮಾತಾಡ್ತಿದ್ದಾರೆ. He's on total on track.
ಇಲ್ಲ sir, ಈಗ ನೀವು ಅಲ್ಲಿ ವಿರೋಧ ಪಕ್ಷದ ನಾಯಕರು ಮಾತಾಡ್ಬೇಕು ಅಂತಾರ.
ಅಲ್ಲ, ಮಾತಾಡ್ಲಿಬೇಕಾದ್ರೆ ನನಗೆ I am happy, ಚೆನ್ನಾಗಿ ಮಾತಾಡ್ಲಿ. ನೋಡಿ, ಯಾವ ಸದಸ್ಯರು ಸರಿಯಾದ ಮಾರ್ಗದಲ್ಲಿ ಮಾತಾಡ್ತಾರೆ ಅವ್ರಿಗೆ ಸ್ವಲ್ಪ ತಾವು ದಯ ತೋರಿಸ್ಬೇಕು.
Yes yes,
Is doing well.
Okay, ಹೇಳಪ್ಪ.
Thank you Rayareddy ಅವ್ರೆ, thanks.
ಇಲ್ಲ, ನಾವು ಬೆಲ್ಲದವ್ರೆ ಬೆಲ್ಲದವ್ರೆ ಬೆಲ್ಲದವ್ರೆ, ನಾವು ನಿಮ್ಮ ಮಾತು ಕೇಳಕ್ಕೆ ಕೂತೀವಿ.
ಇವತ್ತ ಪರ್ ಕ್ಯಾಪಿಟಲ್ ಇನ್ಕಮ್ ವೈಸ್ ನಮ್ಮ ಸ್ಟೇಟ್ ಬಹಳ ದೊಡ್ಡ.
Okay okay,
Okay sir, thank you sir. Per capita income wise ನಮ್ಮ ದೇಶ, ನಮ್ಮ ರಾಜ್ಯ ಬಹಳ ಒಳ್ಳೆ ರೀತಿಯಿಂದ ಇದೆ. ಇವತ್ತು ಬೆಂಗಳೂರದ ಪರ್ ಕ್ಯಾಪಿಟಲ್ ಇನ್ಕಮ್ ಮಾನ್ಯ ಅಧ್ಯಕ್ಷರೇ 6,21,000 ರೂಪಾಯಿ ಪರ್ ಎನಮ್. ಅದಾದ ನಂತರ ಹೋದ ವರ್ಷದ ಅಂಕಿ ಸಂಖ್ಯೆ ಮತ್ತು ಈ ವರ್ಷದ ಅಂಕಿ ಸಂಖ್ಯೆಯಲ್ಲಿ ಏನ್ ಫರಕ್ ಆಗಿಲ್ಲ. ಎರಡನೇದು ಐತಲ್ಲ ದಕ್ಷಿಣ ಕನ್ನಡ ಬರ್ತೈತೆ, ಮೂರನೇದು ಉಡುಪಿ ಬರ್ತೈತೆ, ನಾಲ್ಕನೇದು ಚಿಕ್ಕಮಗಳೂರು, ಐದನೇದು ಬೆಂಗಳೂರು ರೂರಲ್, ಆರನೇದು ಶಿವಮೊಗ್ಗ, ಏಳನೇದು ಕೊಡಗು, ಎಂಟನೇದು ತುಮಕೂರು, 10ನೇದು ರಾಮನಗರ. ಅಂದ್ರೆ ಪರ್ ಕ್ಯಾಪಿಟಲ್ ಇನ್ಕಮ್ ವೈಸ್ ನಾವು ಡಿಸ್ಟ್ರಿಕ್ಟ್ ವೈಸ್ ನೋಡ್ಕೊಂತ ಹೋದ್ರ ಎಲ್ಲಾ ಅವ ದಕ್ಷಿಣ ಕರ್ನಾಟಕದ ಜಿಲ್ಲೆಗಳ, ಹಳೆ ಮೈಸೂರದ ಜಿಲ್ಲೆಗಳ,
ಎಸ್,
ಏನ್ ಅವೇ ಅಂತೀಯಲ್ಲಪ್ಪ.
ಅಂದ್ರೆ ಅದ ದಕ್ಷಿಣ ಕರ್ನಾಟಕದ ಜಿಲ್ಲೆಗಳು, ಮೈಸೂರು ಕರ್ನಾಟಕದ ಜಿಲ್ಲೆಗಳು. ಇದು ಲೋಯೆಸ್ಟ್ ಪರ್ ಕ್ಯಾಪಿಟಲ್ ಇನ್ಕಮ್ ಇರೋದು ಯಾವುದು? ಯಾದಗಿರಿ, ಕಲಬುರಗಿ, ಎಲ್ಲ ನಮ್ಮ ಉತ್ತರ ಕರ್ನಾಟಕದ ಜಿಲ್ಲೆಗಳು.
ಅಲ್ಲ ಸಭಾಧ್ಯಕ್ಷರೇ, ಯಾರೋ ಬಂಡವಾಳಶಾಹಿಗಳು ದುಡ್ಡು ಮಾಡ್ಕೊಂಡ್ರೆ, ಯಾರೋ ಇನ್ಫೋಸಿಸ್ ಅವ್ರ ದುಡ್ಡು ಹೋದ್ರೆ ಇನ್ ನಮ್ ಜನಕ್ಕೆ ಸಿಗ್ತದ?
ಬಂದೇ ಬಿಟ್ರಾ? ಅಲ್ಲ,
ಅಥವಾ ವಿಪ್ರೋದವ್ರ ದುಡ್ಡು ಹೋದ್ರೆ ನಮಗ್ ಸಿಗತ್ತಾ ಅಂತ? ಈಗ ನಮ್ಮ ಅರವಿಂದ್ ಬೆಲ್ಲದವ್ರು ಹಂಗೆ ಬಂಡವಾಳಶಾಹಿಗಳು ಇರ್ತದೆ, ಅವ್ರ ದುಡ್ಡು ಹೋದ್ರೆ ಜನಕ್ಕೆ ಸಿಗತ್ತೆ? ಇಲ್ಲ. ಹಾಗಾಗಿ ಏನೊಂದು ಇಂಡಸ್ಟ್ರಿಗಳು ಅವ್ರು ಇವರು ಲೆಕ್ಕ ಹಾಕೊಂಡು ಪರ್ ಕ್ಯಾಪಿಟಲ್ ಅಂದ್ರೆ ಬೇರೆ ಜನರ ಮೇಲೆ ಅದನ್ನ ಅವ್ರಿಗೆ ಸಿಕ್ಕಿದೆ ಅಂತ ಅಲ್ಲ, ಓವರ್ ಆಲ್ ಆದಾಯವನ್ನ ಬೇರೆ ಎಲ್ಲ ತಲವಾರು ಹಂಚಿಕೆಯನ್ನ ಮಾಡ್ತಾರೆ.
ಸರಿ ಸರಿ ಸರಿ, ಅವ್ರು ಸ್ಟಡಿ ಮಾಡ್ಕೊಂಡ್ ಬಂದಾರ.
ಸೊ ಹಾಗಾಗಿ ಇವ್ರ ರೀತಿ ನೀವು ಇಂಡೆಕ್ಸ್ ತಗೊಬೇಡಿ.
ನಾನು
ಈಗ ನೀರೆಲ್ಲ, ಈಗ ನಾನು ನಮ್ಮ ಕ್ಷೇತ್ರಕ್ಕೂ ನಮ್ಮ ಊರು ನಾವು ಲೆಕ್ಕ ಹಾಕೊಂಡ್ರೆ ಒಂದು ಮಾಗಡಿ ಅಂತ ಒಂದು ವಿಧಾನಸಭಾ ಕ್ಷೇತ್ರ ನಮ್ಮ ಪೂರ್ವಿಕರು, ಅಲ್ಲಿ 1% ಇರಿಗೇಷನ್ ಎಷ್ಟು?
ಆಯ್ ಎಸ್ ಎಸ್
1%.
ಹಾ
ಸ್ವಾತಂತ್ರ್ಯ 1% ಇರಿಗೇಷನ್. ಎಲ್ಲಾರು ನೋಡಿದ್ದಾರೆ ಇಡೀ ಕರ್ನಾಟಕದಲ್ಲಿ, ಭಾರತದಲ್ಲಿ ಎಲ್ಲಾರ 1% irrigation,
ನಮ್ಮ ಧಾರವಾಡ ಜಿಲ್ಲೆದಲ್ಲಿ 0% ಇರಿಗೇಷನ್.
ಸರಿ ಸರಿ.
ನಮ್ಮ ಧಾರವಾಡದ ಯಾವ್ದೇ ತಾಲೂಕಿಗೆ
1%,
ಒಂದ್ ನಿಮಿಷ, ಒಂದ್ ನಿಮಿಷ, ಒಂದೇ ಮಿನಿಟ್ ಇಲ್ಲ ಅಂದ್ರೆ ಇಬ್ರು ಈಡಾದ್ರೆ
ಇನ್ನೂ ತನಕ ಇರಿಗೇಷನ್ ಬಂದಿಲ್ಲ.
1% ಇರಿಗೇಷನ್.
ಡಾಕ್ಟ್ರೆ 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 ಕುಂತ್ ಬಿಡ್ರಿ, ಅದು ಹೇಳ್ಬಿಡ್ಲಿ,
ಪ್ಲೀಸ್. ಅಧ್ಯಕ್ಷರೇ, ನಾನು ಮೊದಲೇ ಹೇಳ್ತಾ ಇದ್ದೀನಿ, ಅರವಿಂದ್ ಬಹಳ ಚೆನ್ನಾಗಿ ಮಾತಾಡ್ತಾ ಇದ್ದಾರೆ.
ಮಾತಾಡಕತ್ತಾರ,
ನಮ್ಮ ಅಶ್ವಥ್ ನಾರಾಯಣಿಗೆ ಸ್ವಲ್ಪ ಯಾಕೋ ನಮ್ಮ ಅರವಿಂದ್ ಮೇಲೆ ಹೋಗ್ತಾ ಇದ್ದಾನಲ್ಲ ಅಂತ ಬೇಜಾರಾಗ್ತೋ ಏನಾಗಿದೆ.
ಬಂದ ಬಿಟ್ರು ಅವರು. ಇಲ್ಲ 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 ಇಲ್ಲ,
ಸುಮ್ಮನೆ ಅವನು ಪರ್ ಕ್ಯಾಪಿಟಾ ಇನ್ಕಮ್,
ಅದ ಹಂಗಿಲ್ಲ.
ನೋಡಿ,
ನಾನು ಒಂದ್ ನಿಮಿಷ let me ನೋಡಿ, ಇಬ್ರು ಕೂಡ ಹೇಳ್ತೀನಿ.
ಆಯ್ತು, ನೀವ್ ಹೇಳಿ ಬುದ್ಧಿವಂತ
Per capita income of the Bangalore district and southern ಡಿಸ್ಟ್ರಿಕ್ಟ್ಗೆ he compared, we are less than 2 lakh. ಅವರೆಲ್ಲ 2 lakh above. ಬಹಳ ಚೆನ್ನಾಗಿ ಮಾತಾಡ್ತದೆ. ನೀವು should appreciate.
ಅಲ್ಲ, ಸನ್ಮಾನ್ಯ ಬಸವರಾಜ ರಾಯರೆಡ್ಡಿ ಅವರೇ, ನೀವು ಆ ಆದಾಯ 2 ಲಕ್ಷ ರೂಪಾಯಿ ಅಥವಾ ಪರ್ ಕ್ಯಾಪಿಟಲ್ ಏನ್ ಹೇಳ್ತಿದೀವಲ್ಲ, ಆ ಜನಕ್ಕೆ ಸಿಕ್ಕಿದ್ಯಾ? ಆ ಜನರ ಆದಾಯನ ಯಾರೋ ಬಂಡವಾಳಶಾಹಿ ಯಾವ್ದೋ ಇಂಡಸ್ಟ್ರಿಗಳು ಇವಾಗ ಈಗ ಫಾರ್ ಎಕ್ಸಾಂಪಲ್ ಒಂದು ಇಂಡಸ್ಟ್ರಿಯಲ್ಲಿ
ಜೀವನ ಮಟ್ಟ ಉತ್ತರ ಕರ್ನಾಟಕಕ್ಕಿಂತ ಹಳೆ ಮೈಸೂರು ಭಾಗದ ಜಿಲ್ಲೆಗಳಲ್ಲಿ ಚೆನ್ನಾಗಿದೆ.
ಸರ ಎಸ್.
ಅದಕ್ಕೆ ಅವರು ಅದನ್ನ ಕಂಪೇರ್ ಮಾಡ್ತಾ ಇದ್ದಾರೆ.
ಈಗ ಎಲ್ಲಾ ಜಿಲ್ಲೆನಲ್ಲೂ ಚೆನ್ನಾಗಿದೆ ಅಂತ ಏನಿಲ್ಲ.
ಬಿಡಿ, ಅದು ಯಾತಕ್ಕೆ
ಈಗ ಎಲ್ಲಾ ಜಿಲ್ಲೆ, ಇವಾಗ ರಾಮನಗರ ಜಿಲ್ಲೆ ಹೇಳ್ತಾರೆ, ನೀರಾವರಿ ಎಷ್ಟಾಗಿದೆ ಅಂತ ಹೇಳ್ಬೇಕು ನಾವು.
ಜಿಲ್ಲೆ ರಾಮನಗರ ಜಿಲ್ಲೆ ಬಗ್ಗೆನೇ ನಾ ಮಾತಾಡಕತ್ರ.
ನಾನ್ ಮಾತಾಡ್ತೇನೆ, ಮಾತಾಡುವಾಗ ಹೇಳ್ತೇನೆ, ನಾ ಮಾತಾಡ್ತೇನೆ ಬಿಡಿ.
Highest milk production in Karnataka ನಮ್ಮ ರಾಮನಗರ ಜಿಲ್ಲೆ ತಾಲೂಕ.
ಮಿಲ್ಕ್ ಪ್ರೊಡ್ಯೂಸ್ ಮಾಡ್ತೀವಿ.
ಈಗ ಒಬ್ರು ಕುಂದ್ರಿ, ಒಬ್ರು
ಮಿಲ್ಕ್ ಪ್ರೊಡ್ಯೂಸ್
ಆದ್ರೆ
ಮಾತಾಡ್ರಿ.
ಉದಾಹರಣೆ
ಬೇಡ.
ಡಾಕ್ಟ್ರೆ ಡಾಕ್ಟ್ರೆ ನೀವು ಕುಂತ್ ಬಿಡ್ರಿ, ನೀವು ಕುಂತ್ ಬಿಡ್ರಿ, ಅವ್ರು ಮಾತಾಡ್ಲಿ.
ಬೈ ಉದಾಹರಣೆ ಹೇಳ್ತೇನೆ, ಎಲ್ಲಾದ್ರ ಬಗ್ಗೆನೂ ನಾ ಉದಾಹರಣೆ ಹೇಳ್ತೇನೆ. ನಾವು ಈಗ ಹೇಳಿದೆವಲ್ಲ, taluka by district by district ಹೋದ್ರು ಕೂಡ
ಸ್ವಲ್ಪ ಜಲ್ದಿ ಜಲ್ದಿ ತಗೊಳ್ರಿ, ಜಲ್ದಿ.
ಇದು ಯಾಕೆ ಕಾರಣ, ಇದು ಇದ್ಯಾಕೆ ಆಗೈತಿ ಅಂತಂದ್ರ ಮಾನ್ಯ ಅಧ್ಯಕ್ಷರೇ, ಯಾಕೆ ಪರ್ ಕ್ಯಾಪಿಟಲ್ ಇನ್ಕಮ್ ಹೆಚ್ಚೈತಿ ಅಥವಾ ಯಾಕಲ್ಲೇ ಬೆಂಗಳೂರು ಮೈಸೂರು ಭಾಗದ ಬೆಂಗಳೂರು ಇಂಗ್ಳೂರು ಸುತ್ತಲದ ಇದು ಅಂತಂದ್ರ, ಇವತ್ತು ನಾವು IT industry ಎಲ್ಲೈತಿ? ಎಲ್ಲ ಬೆಂಗಳೂರಾಗ ಐತಿ. ಓಕೆ, ಆಟೋಮೊಬೈಲ್ ಕಂಪ್ನಿಗಳೆಲ್ಲದಾವು. ಆಟೋಮೊಬೈಲ್ ಟೊಯೋಟಾ ಇರ್ಲಿ, ಇವತ್ತು TVS ಇರ್ಲಿ, ಹೊಂಡಾ ಇರ್ಲಿ, ವೋಲ್ವೋ ಇರ್ಲಿ, ಅಥವಾ ಬೇರೆ ಬೇರೆ ಆಟೋಮೊಬೈಲ್ ಕಂಪ್ನಿಗಳೆಲ್ಲದಾವ. ಎಲ್ಲ ಹೆಚ್ಚು ಕಡಿಮೆ ನಮ್ಮ ಧಾರವಾಡದಾಗ ಒಂದು ಟಾಟಾ ಅಂತ ಐತಿ, ಅದನ್ನೊಂದು ಬಿಟ್ಟರೆ ಉಳ್ಕಿದ್ದ ಎಲ್ಲಾ ಕಂಪ್ನಿಗಳು ಅಲ್ಲೇ ಬೆಂಗಳೂರು ಸುತ್ತಮುತ್ತಲ ಅದಾವ. public ಸೆಕ್ಟರ್ ಯೂನಿಟ್ಗಳು ಎಲ್ಲದಾವು? ಇವತ್ತು BHEL ಇರ್ಲಿ, HAL ಇರ್ಲಿ, HMT ಇರ್ಲಿ, ಅಥವಾ ಇಸ್ರೋ ಇರ್ಲಿ, ಎಲ್ಲ public ಸೆಕ್ಟರ್ ಅಲ್ಲೇ ಬೆಂಗಳೂರಾಗ, ಬೆಂಗಳೂರು ಸುತ್ತಮುತ್ತಲ. ಅದಾದ್ಮೇಲೆ ಇವತ್ತು ಬಯೋಟೆಕ್ನಾಲಜಿ ಕಂಪ್ನಿಗಳು ಎಲ್ಲದಾವು? ಬಯೋಟೆಕ್ನಿಕಲ್ ಟೆಕ್ನಾಲಜಿ ಕಂಪ್ನಿಗಳು ಎಲ್ಲ ಬೆಂಗಳೂರಾಗ. ನಮ್ಮ ದೊಡ್ಡ ದೊಡ್ಡ ಇನ್ಸ್ಟಿಟ್ಯೂಷನ್ಸ್ ಎಲ್ಲ ಅದಾವು. ಇವತ್ತು ಜಯದೇವ ಇನ್ಸ್ಟಿಟ್ಯೂಟ್ ದೊಡ್ಡದು ಇರೋದು ಬೆಂಗಳೂರಾಗ, ಇವತ್ತ ಇನ್ಸ್ಟಿಟ್ಯೂಟ್ ಆಫ್ ನೆಫ್ರಾಲಜಿ ಇರೋದು ಬೆಂಗಳೂರಾಗ, ಇನ್ಸ್ಟಿಟ್ಯೂಟ್ ಆಫ್ ಗ್ಯಾಸ್ಟ್ರೋಎಂಟ್ರಾಲಜಿ ಇರೋದು ಬೆಂಗಳೂರಾಗ, ಕಿದ್ವಾಯಿ ಇರೋದು ಬೆಂಗಳೂರಾಗ, ಎಲ್ಲಾ ದೊಡ್ಡ ದೊಡ್ಡ ಇನ್ಸ್ಟಿಟ್ಯೂಟ್ಗಳು ಇರೋದು ಬೆಂಗಳೂರಾಗ. ಈ ರೀತಿ ಬೆಂಗಳೂರು ಫೋಕಸ್ಡ್ ಡೆವಲಪ್ಮೆಂಟ್ ಹಾಕೊಂತ ಹೋಗೈತೆ, ಬೆಂಗಳೂರು ಫೋಕಸ್ ಡೆವಲಪ್ಮೆಂಟ್ ಹಾಕೊಂತ ಹೋಗೈತೆ. ಹಂಗಾಗಿ ಇವತ್ತು ನಮ್ಮ ದೇಶ, ನಮ್ಮ ರಾಜ್ಯದಲ್ಲಿ ಸುಮಾರು ಒಂದು 5.85 lakhs medium and small and medium enterprise ಅದ, 5,85,000.
ಅರವಿಂದಣ್ಣ, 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 ಅಣ್ಣ, can I just one minute, I just add ತಮ್ಮ ಪಾಯಿಂಟ್ಗೆನೆ.
ಅದರಲ್ಲಿ 15% ಅಷ್ಟೇ ಉತ್ತರ ಕರ್ನಾಟಕದಾಗ ಅದಾವ.
ಈಗ ತಾವೇನ್ ಹೇಳಿದ್ರಿ, ಡೆವಲಪ್ಮೆಂಟ್ ಆಗ್ಬೇಕು ಬೆಂಗಳೂರು ಹೊರಗಂದ್ರೆ ಡೆವಲಪ್ಮೆಂಟ್ ಸಮಗ್ರವಾಗಿ ಆಗ್ಬೇಕು. ಇವತ್ತು ಯಾಕೆ ಬೆಂಗಳೂರನ್ನ ಪ್ರಿಫರ್ ಮಾಡ್ತಾರಂದ್ರೆ, ಬೆಂಗಳೂರಲ್ಲಿ ಕೆಲ್ಸಕ್ಕೆ ಗಂಡ ಹೋದ್ರೆ ಹೆಂಡತಿಗೂ ಉದ್ಯೋಗ ಸಿಗುತ್ತೆ, ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೆ ಅವಕಾಶ ಆಗುತ್ತೆ, ತಂದೆ ತಾಯಿಗೆ ಆರೋಗ್ಯ ಚಿಕಿತ್ಸೆಗೂ ಅವಕಾಶ ಇದೆ. ಸೊ ಎಲ್ಲ ಸೋಷಿಯಲ್ ಫ್ಯಾಕ್ಟರ್ಸ್ನ ನಾವು ಬೇರೆ ಬೇರೆ ಭಾಗಗಳಿಗೆ ತರದೇ ಇದ್ರೆ, ಈ ಓವರ್ ಆಲ್ ಸೋಷಿಯಲ್ ಇನ್ಫ್ರಾಸ್ಟ್ರಕ್ಚರ್ ತಾವೇನ್ ಹೇಳ್ತಾ ಇದ್ದೀರಾ, ಇವನ್ನು ನಾವು ಮೂವ್ ಮಾಡದೇ ಈ ಕಡೆಗೆ ನಾವು ಉದ್ಯೋಗಗಳನ್ನ, ಇಂಡಸ್ಟ್ರಿಗಳನ್ನ ಎಲ್ಲ ಈ ಕಡೆಗೆ ತರಂತದ್ದು ಸಾಕಷ್ಟು ಸಮಸ್ಯೆ ಆಗ್ತದೆ. ಸೊ ಸರ್ಕಾರ ಒಂದ್ ಕಡೆ ಆದ್ರೆ to bring all the soft infrastructure towards North Karnataka, ಇದಕ್ಕೂ ಕೂಡ ನಾವು ಒಂದು ಪ್ರಯತ್ನ ಮಾಡಬೇಕಾಗ್ತದೆ. It is not only funds ಅಂತ ನನ್ನ ಒಂದು ಅನಿಸಿಕೆ.
ಅಲ್ಲ, ನಾನು ಅದಕ್ಕೆ ಬರ್ತೇನೆ. ಈಗ ಪ್ರಾಬ್ಲಮ್ ಏನಿದೆ ನಾನು ಹೇಳ್ತಾ ಇದ್ದೇನೆ, ಇಶ್ಯೂ ಏನಿದೆ, ಇದಕ್ಕೆ ಸೊಲ್ಯೂಷನ್ ಏನಂತ ಕೂಡ ನಾನು ನಮ್ಮ ಪ್ರಕಾರ ನೀವು ಹೇಳ್ತಾ ಇರೋದು ಪಾಯಿಂಟ್ ಇನ್ಕ್ಲೂಡ್ ಮಾಡಿಕೊಂಡು
ಹೇಳ್ರಿ ಹೇಳ್ರಿ ಹೇಳ್ರಿ,
ಅಲ್ಲ ಅಧ್ಯಕ್ಷರೇ, ನನಗೆ ಅರ್ಥ ಆಗ್ತಾ ಇಲ್ಲ.
ಏನ್ ಸೊಲ್ಯೂಷನ್ ಏನಿದೆ ಅಂತ ನಾನು ಹೇಳ್ತೀನಿ.
ಅವ್ರು ಉತ್ತರ ಕರ್ನಾಟಕದ ಬಗ್ಗೆ ವಿಶೇಷವಾಗಿ ಇಲ್ಲಿಯ ಸಮಸ್ಯೆಗಳ ಬಗ್ಗೆ ಬಹಳ ಅರ್ಥಗರ್ಭಿತವಾಗಿ ಮಾತನಾಡ್ತಿದ್ದಾರೆ. ದಯವಿಟ್ಟು ಯಾರು ಡಿಸ್ಟರ್ಬ್ ಮಾಡಬಾರ್ದ್ರಿ ಬೆಂಗಳೂರಿನವರು. ಯಾಕೆ ಬೆಂಗಳೂರಿನವ್ರು ನಿಮ್ಗೆ ಯಾಕ್ರಿ ಅವ್ರು ಮಾತಾಡಕ್ಕೂ ಬಿಡುವಲ್ರ ನಿಮ್ಮ ಪಾರ್ಟಿಯವ್ರಿಗೆ? ನಮ್ಮ it's a correlated, is doing a very good information.
ಮಾತಾಡ್ಲಿ ಮಾತಾಡ್ಲಿ,
ಅದಕ್ಕೆ ದಯಮಾಡಿ ಯಾರು ಡಿಸ್ಟರ್ಬ್ ಮಾಡಬೇಡ್ರಿ, ಡಿಸ್ಟರ್ಬ್
ನಮಗ ಬೆಂಗಳೂರು ಬಗ್ಗೆ ಹೆಮ್ಮೆ ಐತೆ,
ಇನ್ನೊಂದು 10 ನಿಮಿಷ ಮಾತಾಡ್ಲಿ.
ಮಾಡಬೇಡಿ ಯಾರು. You go.
ನಮಗ ಬೆಂಗಳೂರು ಬಗ್ಗೆ ಹೆಮ್ಮೆ ಐತೆ. ಬೆಂಗಳೂರು ಬಗ್ಗೆ ನಾವು ಯಾಕಂದ್ರೆ ನಮ್ಮ ರಾಜಧಾನಿ ಬೆಂಗಳೂರು, ಅದ್ರ ಬಗ್ಗೆ ನಮಗೆ ಸಮಗ್ರ ಕರ್ನಾಟಕ ಯಾವ ರೀತಿ ಅಭಿವೃದ್ಧಿ ಮಾಡ್ಬೇಕನ್ನುವಂತ ಚಿಂತನೆಯನ್ನ ನಾನು ನಿಮ್ಮ ಮುಂದೆ ಇಡ್ತಾ ಇದ್ದೇನೆ. ಅದಕ್ಕಿಂತ ಮೊದ್ಲು ಯಾಕೆ ಹಿಂಗ ಆಗ್ತಿದೆ ಅಂತ ಹೇಳ್ತೀನಿ. ಇವತ್ತೇನ್ ನಾನು ಇಂಡಸ್ಟ್ರಿಗಳ ಬಗ್ಗೆ ಮಾತಾಡ್ತಾ ಇದ್ದೆ. ಈ ಇಂಡಸ್ಟ್ರಿಗಳು ಒಂದ್ ಕಡೆ ಆದ್ರೆ ಮಾನ್ಯ ಅಧ್ಯಕ್ಷರೇ, ನಮ್ಮ ರಾಜ್ಯದಲ್ಲಿ ಅತ್ಯಂತ ಹೆಚ್ಚು ಗೌರ್ಮೆಂಟ್ ಅಪಾಯಿಂಟ್ಗಳು 1980ರ ದಶಕದಲ್ಲಿ ಅದು ಬಹಳಷ್ಟು ದೊಡ್ಡ ಪ್ರಮಾಣದ ಗೌರ್ಮೆಂಟ್ ಅಪಾಯಿಂಟ್ಮೆಂಟ್ ಅದು. ಆ ಅಪಾಯಿಂಟ್ಮೆಂಟ್ ದಲ್ಲಿ ಮ್ಯಾಕ್ಸಿಮಮ್ ಅಪಾಯಿಂಟ್ಮೆಂಟ್ ಆಗಿದ್ದು ಎಲ್ಲ ದಕ್ಷಿಣ ಕರ್ನಾಟಕದಲ್ಲಿ. ಇವತ್ತು ನಾವು ಗೆಜೆಟೆಡ್ ಆಫೀಸರ್ಸ್ ಸಂಖ್ಯೆ ತೆಗೆದುಕೊಂಡ್ರೆ ಮಾನ್ಯ ಅಧ್ಯಕ್ಷರೇ, ಕೇವಲ 12% ಅಷ್ಟೇ ಗೆಜೆಟೆಡ್ ಆಫೀಸರ್ಸ್ ಉತ್ತರ ಕರ್ನಾಟಕದವ್ರದಾರ. ನಾವು ಉತ್ತರ ಕರ್ನಾಟಕ ಅಂದ್ರೆ ನಾ ಹೇಳಿದ್ನಲ್ಲ, ಹರಿಹರದಿಂದ ಮೇಲೆ ಬೀದರ್ ತನಕ ಕೇವಲ 12% ಅಷ್ಟೇ ಗೆಜೆಟೆಡ್ ಆಫೀಸರ್ಸ್ ಉತ್ತರ ಕರ್ನಾಟಕದವ್ರು. ನಾನ್ ಗೆಜೆಟೆಡ್ ಆಫೀಸರ್ ಸಂಖ್ಯೆ ತಗೊಂಡಿವಿ ಅಂದ್ರೆ 8% ಅಷ್ಟೇ ಉತ್ತರ ಕರ್ನಾಟಕದವ್ರದಾರ. ಅಂದ್ರೆ ಅದು ಅಪಾಯಿಂಟ್ಮೆಂಟ್ ಆಗೋ ಟೈಮ್ದಲ್ಲಿ ನಮ್ಮವರು ಅಲ್ಲೇ ಕಾಳಜಿ ತಗೊಳ್ಳಿಲ್ಲದಕ್ಕೆ, ನಮ್ಮ ಲೀಡರ್ಸು ಅಥವಾ ನಮ್ಮ ಭಾಗದವ್ರು ಅದ್ರ ಬಗ್ಗೆ ಅವೇರ್ ಇಲ್ಲದಕ್ಕೆ ನ್ಯಾಚುರಲಿ ಅಲ್ಲಿ ಭಾಗದ ಜನ ಅಲ್ಲಿ ಅಪಾಯಿಂಟ್ಮೆಂಟ್ ಆಗುತ್ತೆ. ಈಗ ಉದಾಹರಣೆ ಹೇಳ್ತೇನೆ ಮಾನ್ಯ ಅಧ್ಯಕ್ಷರು, ಇವತ್ತಿನ ಪರಿಸ್ಥಿತಿ ಐತಂದ್ರೆ ಈಗ KPSC ಇಂದ ಸುಮಾರು 386 ಪೋಸ್ಟ್ ಕರೆದಿದ್ದಾರೆ. 386ನ ಪೋಸ್ಟ್. ಇಲ್ಲ ಅಜಯ್ ಇದ್ರಲ್ಲ, ಅವ್ರು ಹೋಗಿದಾರ ಅನಿಸುತ್ತೆ ನಮ್ಮ ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಪ್ರಾಧಿಕಾರಿದು. ಅದರಲ್ಲಿ 138 ನನಗನ್ಸಿದ ಮಟ್ಟಿಗೆ ಗೆಜೆಟೆಡ್ ಆಫೀಸರ್ ಪೋಸ್ಟ್ಗಳನ್ನು ಕರೆದಿದ್ದಾರೆ. ಅದರಲ್ಲಿ ರಿಸರ್ವೇಶನ್ ಇರ್ಬೇಕಲ್ಲ ಕಲ್ಯಾಣ ಕರ್ನಾಟಕಕ್ಕೆ. ಗೆಜೆಟೆಡ್ ಆಫೀಸರ್ ಪೋಸ್ಟ್ ಅಲ್ಲಿ ಕೂಡ ಕಲ್ಯಾಣ ಕರ್ನಾಟಕದಲ್ಲಿ 10% ರಿಸರ್ವೇಶನ್ ಇರಬೇಕು. ಅದರಲ್ಲಿ ಯಾವ ರೀತಿಯ ಪೋಸ್ಟ್ಗಳನ್ನು ರಿಸರ್ವೇಶನ್ ಮಾಡಿದ್ದಾರೆ ಮಾನ್ಯ ಅಧ್ಯಕ್ಷರೇ? Jail superintendent, jail warden, Priyank Kharge ಅವರ, ನೀವಿಬ್ರು ಇದ್ರ ಬಗ್ಗೆ ಲಕ್ಷ ಕೊಡ್ಬೇಕು. ಇವತ್ತು KPSC interview ಇದು ಕರೆದಿದ್ದಾರೆ ಪೋಸ್ಟ್, 386 ಪೋಸ್ಟ್ ಇದಾವೆ. ಅದರಲ್ಲಿ 138 ನನಗನ್ಸಿದ ಮಟ್ಟಿಗೆ ಗೆಜೆಟೆಡ್ ಪೋಸ್ಟ್ಗಳನ್ನು ಕರೆದಿದ್ದಾರೆ. ಅದರಲ್ಲಿ ಕಲ್ಯಾಣ ಕರ್ನಾಟಕಕ್ಕೆ ತೆಗೆದಿಡಬೇಕಲ್ಲ ಪೋಸ್ಟು, ಯಾವ ಟೈಪ್ ಪೋಸ್ಟ್ ತೆಗೆದಿಟ್ಟಿದ್ದಾರೆ? ಜೈಲ್ ವಾರ್ಡನ್ನು, ಜೈಲ್ ಸೂಪ್ರಿಡೆಂಟು, ಇಂಥವು AC, DYSP ಇಂಥ ಪೋಸ್ಟ್ಗಳನ್ನ ರಿಸರ್ವೇಶನ್ ಮಾಡಿಲ್ಲ. ಅಂದ್ರ ಯಾಕಂದ್ರೆ ಇದೇನಿದೆ, ನಾವು ನಮ್ಮ ಟೋಟಲ್ ಈ ಸಿಸ್ಟಮ್ದಲ್ಲಿ ಏನಿದೆ ಅಂತಂದ್ರೆ ನಮಗ ನ್ಯಾಯ ಸಿಗಾಕ ಏನ ರೀತಿ ಕಾನೂನದಲ್ಲಿ ಅಥವಾ ರೂಲ್ಸ್ ದಲ್ಲಿ ಏನ್ ಆಗ್ಬೇಕು ಅದು ಇನ್ನೂ ತನಕನೂ ಆಗ್ತಾ ಇಲ್ಲ. ಹಂಗಾಗಿ ನಮಗ ಬೇಕಾದಂತ ಇವತ್ತು ನ್ಯಾಚುರಲ್ ಅಧ್ಯಕ್ಷರ, ಈಗ ಫಸ್ಟ್ ಇಲ್ಲೆಲ್ಲಾ ನಮ್ಮ ಚೇರ್ದೊಳಗ ಇವತ್ತು ನಮ್ಮ ಇದು ಪೂರ್ತಿ ಸುವರ್ಣಸೌಧಕ್ಕೆ ಹೆಡ್ ಯಾರು? ಅಧ್ಯಕ್ಷರ ಹೆಡ್. ಇಡೀ ಸುವರ್ಣಸೌಧದಾಗ ಎಲ್ಲಕ್ಕಿಂತ ಚಂದ ಇರೋ ಚೇರ್ ಯಾರ್ದು? ಅಧ್ಯಕ್ಷರ ಚೇರ್. ಎಲ್ಲಕ್ಕಿಂತ ಹೆಚ್ಚು ಸುಂದರವಾಗಿರೋ ಜಾಗ ಯಾವುದು? ಅಧ್ಯಕ್ಷರು. ಯಾವಾಗಿದ್ರು ಹೆಂಗಿರ್ತೈತೆ ಅಂತಂದ್ರ ಯಾರು ಪವರ್ದಾಗ ಇರ್ತಾರ, ಯಾರು ಡಿಸಿಷನ್ ಮೇಕರ್ ಇರ್ತಾರ, ಅವ್ರು ನ್ಯಾಚುರಲಿ ತಮ್ಮ ಸುತ್ತಮುತ್ತಲದ ಬಗ್ಗೆ ಕಾಳಜಿ ತಗೊಂತಾರ. ಹಾಗಾಗಿ ಇವತ್ತು ಡಿಸಿಷನ್ ಮಾಡುವಂತ ಜನ, ಡಿಸಿಷನ್ ತೆಗೆದುಕೊಳ್ಳುವಂತ ಜನದಲ್ಲಿ ನಮ್ಮ ಉತ್ತರ ಕರ್ನಾಟಕದವ್ರ ಸಂಖ್ಯೆ ಕಡಿಮೆ ಆತಂದ್ರ ನ್ಯಾಚುರಲಿ ಈ ಭಾಗದ ಬಗ್ಗೆ ಲಕ್ಷ್ಯ ಕಡಿಮೆ ಆಗ್ತದೆ. ಇವತ್ತು ಶಾಲಾ ಶಿಕ್ಷಕರ ಸಂಖ್ಯೆ, ಅದ್ರದ್ದು ಸಂಖ್ಯೆ ಇವತ್ತಿಗೂ ನೋಡಿದ್ರೆ ಅದರಲ್ಲೂ ಕೂಡ ನಮ್ಮ ಸಂಖ್ಯೆ ಇವತ್ತು ವೇಕೆನ್ಸಿ ಇರೋದು ಕಡಿಮೆ ಅದಾವ. ಇಲ್ಲೇ ಹೈಯೆಸ್ಟ್ ವೇಕೆನ್ಸಿ ಗುಲ್ಬರ್ಗ ರೀಜನ್ದಾಗ, ನೆಕ್ಸ್ಟ್ ಹೈಯೆಸ್ಟ್ ವೇಕೆನ್ಸಿ ಬೆಲ್ಗಾಂ ರೀಜನ್ದಾಗ. ಯಾಕಂದ್ರೆ ಇಲ್ಲೇ ಅಪಾಯಿಂಟ್ಮೆಂಟ್ ಆಗಿ ಬರ್ತಾರ, ಬಂದ್ ಆ ಕಡೆ ಟ್ರಾನ್ಸ್ಫರ್ ತಗೊಂಡು ಅಲ್ಲಿ ಹೋಗ್ಬಿಡ್ತಾರ. ಇಲ್ಲೆಲ್ಲ ನಮ್ಮ ಹುಡುಗರಿಗೆ ಕಲ್ಸಾಕ ಯಾರು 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 ಇರುದಿಲ್ಲ. ಅದ್ರ ಅಂಕಿ ಸಂಖ್ಯೆ ಬೇಕಂದ್ರೆ ನಾ ಕೊಡ್ತೀನಿ, ಅದ್ರ ಅಂಕಿ ಸಂಖ್ಯೆ ಬೇರೆಯವ್ರು ಸಾಕಷ್ಟು ಮಾತಾಡ್ಯಾರ.
ಬೇಡ ಬೇಡ ಬೇಡ, ಲೇಟ್ ಆಕತ್, ಲೇಟ್.
ನಾನ್ ಜನರಲ್ಲಿ ಅಂಕಿ ಸಂಖ್ಯೆಗಳ ಬಗ್ಗೆ ಹೆಚ್ಚು ನಾನು ಹೋಗ್ತಾ ಇಲ್ಲ.
ಇಲ್ಲ. ಸೊ ಈ ರೀತಿ ಮಾನ್ಯ ಅಧ್ಯಕ್ಷರೇ, ನಮ್ಮ ಉತ್ತರ ಕರ್ನಾಟಕಕ್ಕೆ ಇದು ತೊಂದರೆ ಆಗ್ತಾ ಇದೆ. ಇದನ್ನ ನಾವು ಕರೆಕ್ಷನ್ ಮಾಡ್ಬೇಕಂತಂದ್ರೆ ಯಾಕೆ ಇನ್ನೊಂದು ಉದಾಹರಣೆ ಹೇಳ್ತೇನೆ. ಇವತ್ತು ನಮ್ಮ ಬೆಂಗಳೂರು ಯಾವ ರೀತಿ ಬೆಳೆದೈತಿ? ಬೆಂಗಳೂರು ಐತಲ್ಲ, ಎಲೆಕ್ಟ್ರಾನಿಕ್ ಸಿಟಿ ಬೆಂಗಳೂರಲ್ಲಿ ಯಾವ ಕಡೆ ಬಂತು ಅದು?
ಇಲ್ಲ, ನಿಮ್ಮ ಸಲಹೆ ಈ ಕಡೆ ಉತ್ತರ ಕರ್ನಾಟಕ ಬೆಳಿಲಿಕ್ಕೆ ಏನೇನ್ ಮಾಡ್ಬೇಕು?
ಬೆಂಗಳೂರು ಅಲ್ಲ, ಒಂದ್ ನಿಮಿಷ ಅದ ಹೇಳತ್ತೇನೆ. ಯಾಕೆ
ಬೆಂಗಳೂರಿಗೆ ಬೇಡ,
ಉತ್ತರ ಕರ್ನಾಟಕ ಹೆಂಗ್ ಬೆಳೆಸ್ಬೇಕು? ಈಗಾದ್ರೂ ಕೂಡ ಯಾಕೆ ಬೆಳೆದಿಲ್ಲ, ಯಾಕೆ ಹೆಂಗ್ ಬೆಳೆಸ್ಬೋದು ಅಂತ. ಇವತ್ತು ಎಲೆಕ್ಟ್ರಾನಿಕ್ ಸಿಟಿ ಎಲ್ಲಿ ಬಂತು? ಅದು ನಮ್ಮ ತಮಿಳುನಾಡು ಬಾರ್ಡ್ರಿಗೆ ಬಂತು. ಅದಾದ್ಮೇಲೆ ITPL ಬಂತು. ನಾನು ITPL ನಾನು ಪ್ರಿಯಾಂಕಾ ಅವ್ರ ಕಡೆನೂ ಇವತ್ತು ಮಧ್ಯಾಹ್ನ ಮಾತಾಡ್ತಾ ಇದ್ದೆ. ITPL inauguration ಆಯ್ತಲ್ಲ, ಅವಾಗ ನಾನು ಅಲ್ಲಿ ಹೋಗಿದ್ದೆ ನೋಡಾಕ. ನಾನು ಜಸ್ಟ್ ಕಾಲೇಜಿಂದ ಹೊರ ಬಂದಿದ್ದೆ, ITPL building ಆಗಿದೆ ಅಂತಂದ್ಮೇಲೆ ನಾನು ನೋಡಾಕ್ ಹೋಗಿದ್ದೆ. ವೈಟ್ ಫೀಲ್ಡ್ ದಲ್ಲಿ ಅಲ್ಲಿ ತನಕ ಒಂದು ಡಬಲ್ ರೋಡ್ ಹೊಸ ರಸ್ತೆ ಆಗಿತ್ತು. ಪೂರ್ತಿ ಸುತ್ತಮುತ್ತಲ ಏನೂ ಇಲ್ಲ, ಒಂದು ಸುಂದರವಾದ ಬಹಳ ದೊಡ್ಡ ಬಿಲ್ಡಿಂಗ್ ಸಿಂಗಪುರ್ ಗವರ್ಮೆಂಟ್ ಹೆಲ್ಪ್ ದಿಂದ ಒಂದು ದೊಡ್ಡ ಬಿಲ್ಡಿಂಗ್ ಆಗಿತ್ತು. ಆದ್ರೆ ಆ ಬಿಲ್ಡಿಂಗ್ ಇವತ್ತಾಗಿದ್ದಕ್ಕೆ ಆ ಕಡೆಯಿಂದ ಹಿಡ್ಕೊಂಡು ಇವತ್ತು ನಮ್ಮ ಕನಕ್ಪುರ್ ತನ್ಕೊಂಡು ಸರ್ಜಾಪುರ, ಅಲ್ಲಿಂದ ಬನ್ನೇರುಘಟ್ಟ, ಆಲ್ಮೋಸ್ಟ್ ಕನಕ್ಪುರ್ ತನಕ ಎಲ್ಲಾ ಕಡೆ ಇವತ್ತು IT industry ಬೆಳೀತು, ಆ ಕಡೆ ಊರ್ ಬೆಳೀತು. ಅದಾದ್ಮೇಲೆ ಏರ್ಪೋರ್ಟ್ ಈ ಕಡೆ ಬಂತು, ಏರ್ಪೋರ್ಟ್ ಈ ಕಡೆ ಆಂಧ್ರ ಬಾರ್ಡರ್ದಲ್ಲಿ ಬಂತು ಹೊಸ ಏರ್ಪೋರ್ಟ್. ಇವತ್ತೆಲ್ಲ ಆಂಧ್ರ ಬಾರ್ಡರ್ ಕಡೆ ನಮ್ಮ ಬೆಂಗಳೂರು ಬೆಳೀತು. ಇದೇ ನಮ್ಮ ಇದು ಹೊಸ ನಮ್ಮ ಏನು ಎಲೆಕ್ಟ್ರಾನಿಕ್ ಸಿಟಿ ಆಗ್ಲಿ ಅಥವಾ ITPL ಆಗ್ಲಿ, ಇವು ನಮ್ಮ ಉತ್ತರ ಭಾಗಕ್ಕೆ ಬಂದಿತ್ತಂದ್ರೆ, ತುಮಕೂರು ಕಡೆ ಬಂದಿತ್ತಂದ್ರೆ ನಮ್ಮ ಉತ್ತರ ಕರ್ನಾಟಕದ ಕಡೆ ಡೆವಲಪ್ಮೆಂಟ್ ಶುರು ಆಗ್ತಿತ್ತು.
ಈ ಕಡೆ ಬೆಳಿ. ಹಾ.
ಇವತ್ತು ಮೊನ್ನೆ ಒಂದು ಲೆನ್ಸ್ ಕಾರ್ಟ್ ಅನ್ನುವಂತ ಕಂಪನಿ ನಮ್ಮ ಪಾಟೀಲ್ ಇಲ್ಲ.